ಶಿರಸಿಯ ದೇವಿಕೆರೆ ಉದ್ಯಾನವನದಲ್ಲಿ ಒಣಗಿದ ಸ್ಥಿತಿಯಲ್ಲಿದ್ದ ಮರವನ್ನ ನಗರಸಭೆಯಿಂದ ಕಡಿಯಲಾಗಿದೆ. ಹೌದು, ಇತ್ತೀಚಿನ ಮೂರು ದಿನಗಳಲ್ಲಿ ಭಾರಿ ಮಳೆಯಾಗುತ್ತಿದ್ದು, ಮಳೆಯಿಂದಾಗಿ ಮರಗಳು ತುಂಡರಿಸಿ ಬೀಳುವುದು, ಬುಡ ಸಮೇತ ಕಿತ್ತು ಬೀಳುವುದು, ವಿದ್ಯುತ್ ಕಂಬಗಳು ಉರುಳಿ ಬೀಳುವುದು ನಡೆಯುತ್ತಿದ್ದು ಸಾರ್ವಜನಿಕರು ಪರದಾಡುತ್ತಿದ್ದಾರೆ. ಇಂತಹ ಸನ್ನಿವೇಶಗಳು ಶಿರಸಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಹಾಗೂ ಪಟ್ಟಣ ಪ್ರದೇಶಗಳಲ್ಲಿ ಹೆಚ್ಚಾಗಿ ನಡೆದಿದ್ದು, ಇದರಿಂದ ಎಚ್ಚೆತ್ತ ಶಿರಸಿ ನಗರಸಭೆಯವರು ಅಪಾಯಕಾರಿಯಾದಂತಹ ಮರಗಳನ್ನು ತೆರವುಗೊಳಿಸಲು ಸಿದ್ಧರಾಗಿದ್ದಾರೆ. ಆದ್ದರಿಂದ ನಿನ್ನೆ ಸುರಿದ ಭಾರಿ ಮಳೆಗೆ ಈ ಮರದ ಕೊಂಬೆ ಮುರಿದು ಓರ್ವ ವ್ಯಾಪಾರಿಯ ಪಕ್ಕದಲ್ಲಿಯೇ ಬಿದ್ದಿತ್ತು. ಈ ಬಗ್ಗೆ ನಗರಸಭೆಯ ಗಮನಕ್ಕೆ ತರಲಾಗಿದೆ. ಈ ಬಗ್ಗೆ ಸ್ಪಂದಿಸಿರುವ ನಗರಸಭೆಯ ಪ್ರಭಾರ ಪೌರಾಯುಕ್ತರಾದ ಶಿವರಾಜ್ ಅವರು ಅರಣ್ಯ ಇಲಾಖೆಯ ಪರವಾನಗಿಯನ್ನು ಪಡೆದು ತಕ್ಷಣ ಮರ ಕಡಿದು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವುದರ ಮೂಲಕ ಸಾರ್ವಜನಿಕರ ಹಿತಾಸಕ್ತಿಯನ್ನ ಕಾಪಾಡುವಲ್ಲಿ ಕರ್ತವ್ಯಬದ್ಧರಾಗಿದ್ದಾರೆ.